ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಸಮಾರಂಭ ಜರುಗಿತು. ಸಮಾರಂಭವನ್ನು ವಿಧಾನ ಪರಿಷತ್ತಿನ ಶಾಸಕರಾಗಿರುವಂತಹ ಪಿ ಎಸ್ ಪೂಜಾರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ಶಾಸಕ ಎಚ್ ವೈ ಮೇಟಿ ವಹಿಸಿದ್ದರು. ಜಿಲ್ಲಾಧಿಕಾರಿಯಾಗಿರುವಂಥ ಶ್ರೀಮತಿ ಜಾನಕಿ ಕೆ ಎಂ ಹಾಗೂ ಸಿಇಒ ಶಶಿಧರ್ ಕುರೇರ್ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡಗೆ ಮಾತನಾಡಿ, ಹಿಂದಿನ ಶೈಕ್ಷಣಿಕ ಪದ್ಧತಿ ಮತ್ತು ಇಂದಿನ ಶಿಕ್ಷಣ ಪದ್ಧತಿ ಬಗ್ಗೆ ವಿವರಿಸಿದರು.
ಧರ್ಮಗಳನ್ನು ಈ ದೇಶದ ತನಕನೂ ಅವರು ಪ್ರಚಾರ ಮಾಡೋದ್ರ ಮೂಲಕ ತತ್ವಜ್ಞಾನ ಅವರು ಪಾಶ್ಚಿಮಾತ್ಯರಿಗೆ ತಿಳಿಸಿಕೊಟ್ಟಾಗ, ಅವರು ಪಾಶ್ಚಿಮಾತ್ಯ ದೇಶಕ್ಕೆ ತಿಳಿಸಿಕೊಟ್ಟಾಗ ನೋಡಿದರೆ ಅವ್ರ ಜೊತೆಗೆ ಅವರ ಸ್ನೇಹಿತರಂತ ಇದ್ರು. ಇಲ್ಲ, ನನಗೆ ದೃಷ್ಟಿಗೆ ಸೆಲೆಕ್ಷನ್ ಆಗಿಲ್ಲ ಅಂತ ಏನು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾ ಕಲೀಲಿಕ್ಕೆ ಹೋಗಂಗಿಲ್ಲ, ಒಂದು ಟೈಮ್ ಇಂಥದ್ದು ಬರ್ತ ಅಲ್ಲಿ ನಾನು ಕಲಿಸ್ಲಿಕ್ಕೆ ಹೋಗ್ತೀನಿ ಅಂತ ಹೇಳಿ ಅವರು ಅಂದ ಮಾತನ್ನ ಕೇಂಬ್ರಿಡ್ಜ್ ಹೊಸ ಇದು ಯೂನಿವರ್ಸಿಟಿಗೆ ಹೋಗಿ ಅವರು ಪಾಶ್ಚಾತ್ಯರಿಗೆ ಬೋಧನೆ ಮಾಡ್ತಾರೆ. ಭಾರತೀಯ ಶಿಕ್ಷಣದ ಬಗ್ಗೆ ಅವರು ಮಹತ್ವ ಕೊಡ್ತಾ ಇದ್ದಾರೆ ಮತ್ತು ಈ ಸಂಸ್ಕೃತಿಯನ್ನ ಜಗತ್ತಿನಾದ್ಯಂತ ಅವರು ಬಿಂಬಿಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಿದಾಗ ಅವರು ಪಡೆದು ಪಡೆದುಕೊಂಡ್ರು. ಅವರಿಗೆ ಸಹಾಯ ಆದದ್ದು ವಿದ್ಯಾರ್ಥಿ ವೇತನ.
ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೀಣಾವರ ದಂಡ ಮಂಡಿತ ಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಬುಧೈ ಹೃದಯ ಸದಾ ಪೂಜಿತ ಸಾಮಾಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಅವತ್ತು ಕಲಿಸಿದ್ದು ಇವತ್ತಿಗೂ ಮರೀಲಿಕ್ಕಾಗುವುದಿಲ್ಲ. ಅವತ್ತು ಕಲಿಸಿದ್ದ ಮಗ್ಗಿ ಇವತ್ತಿಗೂ ನಾವು ಮರೆಯಂಗಿಲ್ಲ. ಇವತ್ತೇ ಮಗ್ಗಿನ ಕಲ್ಸಂಗಿಲ್ಲ ಬಹುತೇಕ ಶಾಲೆ ಒಳಗೆ. ಟೂ ಒನ್ ಜಾ ಟೂ, ಟೂ ಟೂ ಜಾ ಮೈ ಜಾ ಟೂ ಜಾ ಟೂ ಜಾ. ಭಾಳ ಅಂದ್ರೆ ಮೂವತ್ತರ ತನ ಮಗ್ಗಿ ಹೇಳ್ತೀರಿ. ಮಾಸ್ತರ್ಗಳಿಗೂ ಎಷ್ಟು ಗೊತ್ತೈತೋ ಗೊತ್ತಿಲ್ಲ. ಮೂವತ್ತರ ಮ್ಯಾಗಿನ ಮಗ್ಗಿ ಮಗ್ಗಿ ಎಷ್ಟು ಮಂದಿಗೆ ಬರ್ತದ? ಒಂದ್ ಕಾಲು ಕಾಲು, ಎರಡು ಕಾಲು ಅರ್ಧ, ಮೂರು ಕಾಲು ಮುಕ್ಕಾಲು, ನಾಲ್ಕು ಕಾಲು ಒಂದು, ಐದು ಕಾಲು ಒಂದು ಕಾಲು, ಆರು ಕಾಲು ಒಂದೂವರೆ, ಏಳು ಕಾಲು ಒಂದು ಮುಕ್ಕಾಲು, ಎಂಟು ಕಾಲು ಎರಡು ಕಾಲು, ಒಂಬತ್ತು ಕಾಲು ಎರಡು ಮುಕ್ಕಾಲು, ಹತ್ತು ಕಾಲು ಎರಡೂವರೆ.
ಇದು ಯಾಕೆ ಹೇಳ್ತೀನಿ ಅಂದ್ರೆ, ಶಾಲೆಯಲ್ಲಿ ಕಲಿಸಿದ್ದು ಇವತ್ತಿಗೂ ನೆನಪಿರ್ತದೆ. ನಾವು ಒಳ್ಳೇದು ಕಲಿಸಿದ್ದು ಇವತ್ತಿಗೂ ಜೀವನದಲ್ಲಿ ಬರ್ತದೆ. ಯಾಕಂದ್ರೆ ನಾವೇನು ಭಾಳ ಶಾಣೆ ಹುಡುಗರು ಇದ್ದಿದ್ದಿಲ್ಲ, ನೂರಕ್ಕೆ ಮೂವತ್ತು ಕಟಾಕಟಿ ತಗೊಂಡು ಪಾಸ್ ಆದವ್ರೆ ಇದ್ದೀವಿ ನಾವೆಲ್ಲ. ಇವತ್ತು ನೋಡ್ತೀವಿ ನೂರಕ್ಕೆ ತೊಂಬತ್ತೊಂಬತ್ತು, ನಾನು ಮೂರು ಮಂದಿ ತಗೊಳ್ಳೋದು, ನೀವು ಒಬ್ಬನ ತಗೊಂಡಿಲ್ಲ ಮಾರಾಯ ಅಂತ. ಸಾಲಿ ಶಾಣ್ಯರಿಗೆ ಕಲಿಸ್ತಾರ. ಒಂದೊಂದು ಶಾಲೆಯೊಳಗೆ ಹೋದಾಗ ಎಷ್ಟು ಪರ್ಸೆಂಟ್ ಆಗೈತೆ ನೋಡ್ತಾರೆ. ಶಾಣೆ ಹುಡುಗರಿಗೆ ಮಾತ್ರ ಶಾಲೆಯಲ್ಲಿ ಪ್ರವೇಶ, ಮತ್ತು ಅವ್ರ ತಂದೆ ತಾಯಿಗೂ ಇಂಟ್ರು ತಗೋತಾರೆ. ಮತ್ತು ಶಾಣೆ ಹುಡುಗರಿಗೆ ಯಾಕೆ ನೀವು ಕಲಿಸಿದ್ರೆ ಮತ್ತು ದಡ್ಡರಿಗೆ ನಮ್ಮಂಥವ್ರಿಗೆ ಯಾರು ಕಲ್ಸವ್ರು? ಇದು ಪದ್ಧತಿ ನಿಲ್ಲಬೇಕು. ಸರ್ಕಾರಿ ಶಾಲೆಯಲ್ಲಿ ಓದಬೇಕು. ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿದ್ದೀವಿ. ಮಾಸ್ತರ್ ಮನೆಯಾಗ ಸುಣ್ಣ ಹಚ್ಚಿ ಬಂದು ಶಾಲೆ ಕಲ್ತೀವಿ ನಾವು. ಮಾಸ್ತರ್ಗೆ ಅಷ್ಟು ಅಂಜುತ್ತಿದ್ವಿ ನಾವು. ಮಾಸ್ತರ್ ಮನ್ಯಾಗ ಸುಣ್ಣ ಹಚ್ಚೋರು. ಮಾಸ್ತರ್ ಮನೆಗೆ ಮಾಸ್ತರ್ ಗಣಿತ ಮಾಸ್ತರ್ ಭಾಳ ಬಡಿತಿದ್ದ ಅಂತ ಆ ಮಾಸ್ತರ್ ಮನೆಗೆ ಒಂದು ಹೂವಿನ ಹಾರ, ಮನ್ಯಾಗ ಮಾಸ್ತರ್ ಇದ್ದಾಗ ನಾಲ್ಕು ಮಂದಿ ಹುಡುಗರು ಒಯ್ದು ಹಾರ ಒಯ್ದು ಅವ್ರ ಮನೆಯವ್ರ ಕೈಯಾಗ ಕೊಡೋರು, ಇವತ್ತು ಸರ್ ಸನ್ಮಾನ ಮಾಡ್ಯಾರಿ ಅಂತ. ಯಾರೂ ಇಲ್ಲ, ಸುಮ್ ಸುಮ್ಮನೆ ಹಂಗ.